ಯಾಕೋ ಮಗ, ಅದೇನಾಗಿದನೋ ಏನೋ ಕಣೆ ಕಣೆ ಮಗ, ಎಲ್ಲ ಸತ್ತೋಗ್ಬಿಟ್ಟಾನೆ ಅಂತ ಅನಿಸ್ತದೆ ಕಣೆ ನನಗೆ ಮಗ. ನಿನ್ನ ತಮ್ಮ ಎಲ್ಲ ಸತ್ತೋಗ್ಬಿಟ್ಟಾನೆ. ರಾತ್ರಿ ಒಂದು ಕೆಟ್ಟ ಕನ್ಸು ಬೀಳ್ತು ಕಣವ, ಅದರಲ್ಲಿ ಯಾರೋ ಹೊಡೆದಾಕ್ತಂಗೆ ಕನ್ಸ್ಕಂಡೆ ಕಣೆ ಮಗ. ಆಳ್ಗರಿ ಮುಂಡೆ ಮಗ, ಕಾಡೇಣ ಆಗೋದ್ನಲ್ಲೇ ಮಗ, ಕಾಡೇಣ ಆಗೋದ್ನಲ್ಲ. ಅವ ಸುಮ್ಮನೆ ಕೂತ್ಕೊ ನೀನು, ಅದಕ್ಕೆ ಇಲ್ದವ್ದೆಲ್ಲ ಕರೆದಿ ನೀನು, ಅದಕ್ಕವ ಸುಮ್ಮನಿರವ ನೀನು, ಏನೂ ಆಗಿರಕ್ಕಿಲ್ಲ ಕತೆ. ಎಲ್ಲ ಇರ್ತಾನೆ ಬರ್ತಾನಂತೆ ಚೆಂಗ್ಳು ಬಾಯಲ್ಲಿ ಮುನ್ನಾಕ. ಆ ಮುರುಗನ್ಗೆ ಯಾರು ಹೇಳೋರು? ಅಲ್ಲ ಕಣವ, ನಿಮ್ದೇ ಇರೋನವ ಅವನು. ಏನವ ಕಮ್ಮಿ ಆಗಿತ್ತು, ಏನು ಕಮ್ಮಿ ಆಗಿತ್ತು ನೋಡ್ಕೊತಿತ್ತಿಲ್ವಾ ಪಾಪ ನನ್ನ ಗಂಡ? ಕೆಲ್ಸಕ್ಕೆ ಹೋಗ್ದವ್ರು ಸಿಕ್ಕಿಲ್ಲ, ನೀನು ನೆಮ್ಮದಿಯಾಗಿರು, ಉಣ್ಕೊ ತಿನ್ಕೊಂಡು ಆರಾಮಾಗಿರು ಅಂತ ಹೇಳಿತಿಲ್ವಾ? ಹೇಳಿತಿಲ್ವವ್ವ? ಏನವ ಕಮ್ಮಿ ಆಗಿದ್ದು, ಏನು ಅರೆ ಆಗಿತ್ತು ಅವನಿಗೆ? ಏನು ಅರೆ ಮಾಡಿದ್ರು ಹೇಳು? ಹೇಗೆ ತೆಗ್ ಬೆಂಕಿ ಕಂದರು ಸಣ್ಣ ಮುಂಡೆ ಮಗ. ಈ ಬುದ್ಧಿ ಕಲ್ತ್ನಲ್ಲ ಇವನು, ಸರಿಯಾ ಇವನು? ಇವನು ಬುದ್ಧಿ ಕಲ್ತಿದ್ದೀವನು ಬಾಗ ಬುದ್ಧಿ ಕಲ್ತ್ಕೊಂಡು ಹೋಗ್ದಾನೆ ಬಿಟ್ಟು ಇವನು ಕಲಿಬಾರ್ದು ಕಲ್ತ್ಕೊಂಡು ಚೆಂಗುಲ್ ನನ್ನ ಮಗ ನಂಗೆ ಚೆಂಗುಲ್ ಬುದ್ಧಿ ಮಾಡ್ಕೊಂಡು ಇನ್ನು ಈಗ ಸತ್ತೋಗಂತಾನೆ ಅಂತಂದ್ರೆ ತಾನೆ ಏನು ಮಾಡಾಗಿದ್ದದವ ಈಗ? ಸತ್ತೋಗನೆ ತಾನೆ ಏನು ಮಾಡಂಗಿದ್ದದು ಹೇಳು. ಯಾರು ಯಾರು ಮಾಡಿದಾರ, ಇಲ್ಲ ನೀನು ಬುದ್ಧಿ ಕಳ್ಸಿದೀಯ, ಇಲ್ಲ ನಾವು ಬುದ್ಧಿ ಕಳ್ಸಿದವ ಹೇಳು. ಅವ್ವ ಹಿಂಗೆ ನನ್ನ ಮಗ ಮನೆ ಮಕ್ಳಿಗೆ ಬಂದರೆ ಬೋಧಿ ಆಡಿ ಕಳ್ಸಿದ್ರಲ್ಲಿ ನೆತ್ಕೆ ಹಿಂಗೆ ಮಾಡ್ಕೊಂಡವನೇ ಕಣೆ ಅನ್ನಂಗಿದ್ದದ. ನಾವೇನು ಮಾಡವ? ಅವ್ನು ತಿಕ್ಕ ಹೆಚ್ಕೊಂಡು ಅವ್ನು ಮಾಡ್ಕೊಂಡ್ರೆ ನಾವೇನವ ಮಾಡವ? ನಾವೇನು ಮಾಡಂಗಿದ್ದದು ಹೇಳು. ಅವನು ಮಾಡಬಾರ್ದು ಮಾಡು ಅಂದಾರ, ಅದಕ್ಕೆ ಹೇಳೋದು. ಮಾಡಬಾರ್ದು ಮಾಡಿದ್ರೆ ಆಗಬಾರ್ದು ಆಯ್ತದೆ ಅಂದ್ಬಿಟ್ಟು ಅವ್ನು ಬೋಸ್ಲಿ ಹೋಗು, ನಾವೇನು ಮಾಡೋಕ್ಕಾದದು. ಅಲ್ಲ ಕಣ್ ಮಗ, ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಇಷ್ಟು ದಿವಸ ಆಯಿತು, ಏನು ಪತ್ತೆ ಹಚ್ಚಕ್ಕಿಲ್ವಲ್ನೇ. ಅವ್ರು ಏನು ಕೆಲಸ ಮಾಡ್ತಿದಾರೋ ಮಾಡ್ತಾ ಇಲ್ವನೇ ಮಗ? ಅಯ್ಯೋ, ನಿನ್ನ ಗಂಡನಾರೇ ಕಳಿಸು ಮಗ, ಏಳನೇ ಹೋಗಿ ವಿಚಾರಿಸ್ಕೊ ಬನ್ನಿ ಅಂದ್ಬಿಟ್ಟು ಹೇಳ್ತೀನಿ. ಸುಮ್ಕಿರು ಬರಲಿ, ಹೇಳ್ತೀನಿ ಸುಮ್ಮನಿರವ, ಹೇಳ್ತೀನಿ ಬರ್ಲಂತೆ. ಅದೇನಂದರು ಬರಲಿ, ಹೇಳ್ತೀನಿ ಸುಮ್ಕಿರು. ಒಂದ್ಕತಿ ಹೇಳವ, ಒಂದ್ಸತಿ ವಿಚಾರಿಸ್ಕೊ ಬರಲಿ ಹಂಗಂತ ಹೇಳು. ನೀನು ಏನು ಯತ್ನೆ ಮಾಡಬೇಡ, ಸುಮ್ ಕುತ್ಕವ. ಹೋದ್ರೆ ಹೋಯ್ತಾನೆ, ಇದ್ರೆ ಇರ್ತಾನಂತೆ ಅಂತ ಮುಡವು ಇರೋದಕ್ಕೆ ಸತ್ರೇನು? ಸುಮ್ಮನೆ ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಏನವ ಅವ್ನು ಕಿರೀಟ ಕೊಟ್ಟಿರೋದು? ಇದ್ದಿದ್ದೊಂದು ಎಕರೆ ಆಸ್ತಿನೂ ಒಂದು ಮನೇನು ಕಳ್ದ, ನಿಂದೇನಾಗ್ಬೇಕಾಯ್ತು ಹೇಳು. ಸುಮ್ಮನಿರೀಗ, ನೀನು ತಲೆಗೆಡ್ಸ್ಕೋಬೇಡ, ಏನು ಯತ್ನೆ ಮಾಡಕ್ ಹೋಗ್ಬೇಡ ಕಣವ ನೀನು.
ಅದಕ್ಕೆ ಅದಕ್ಕೆ ಹಂಗೆ ಸಪ್ಪ ಕೂತಿದ್ದೀರಿ?
ಅಯ್ಯೋ, ಅದೇ ರಾಗ ಅದೇ ಹಾಡು ಕಣತ್ತೆ. ಮಗ ಮಗ ಅನ್ಕೊಂಡು ಮಗನ ಅನ್ಸ್ಕೊಂಡು ಹಿಂಗೆ ಯತ್ನೆ ಮಾಡ್ತಾ ಕುಂತದೆ.
ಅಯ್ಯೋ, ಯಾಕೆ ಯತ್ನೆ ಮಾಡಿರಿ? ಯಾಕೆ ಯತ್ನೆ ಮಾಡಿರಿ? ಸುಮ್ಕಿರಿ, ಎಲ್ಲ ಸರಿ ಆಯ್ತದೆ. ಅವ್ನ ಯಾರು ಕಲಿಬಾರ್ದು ಕಲಿ. ಈಗ ನಮ್ಮ ಮಕ್ಳು ಅಂದ್ಬಿಟ್ಟು ನಾವು ವಹಿಸ್ಕೊಬಾರ್ದು ಬಿತ್ತಮ್ಮ, ಸರಿಯಾ? ಒಳ್ಳೆ ಬುದ್ಧಿ ಕಲ್ತ್ರೆ ಇವತ್ತು ಎಲ್ಲಾರು ಹೋದ್ರೂ ದೇವರು ಎಲ್ಲಾರು ಕಟ್ಟಾಯಿಸ್ತಾನೆ. ಕೆಟ್ಟ ಬುದ್ಧಿ ದುರ್ಬುದ್ಧಿ ಕಲ್ತ್ರೆ ದೇವರು ಎಲ್ಲೂ ಕಾಪಾಡಕ್ಕಿಲ್ಲ. ನೀವೇನಾರು ಅನ್ಕೊಳ್ಳಿ, ಹಿಂಗೆ ಅಂತಾರಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ವಿವೇಕ ಕಲ್ತ್ಕೊಂಡು ಹೋಗ್ಬೇಕು ಯಾವತ್ತುವೆ. ಕಲಿಬಾರ್ದನೆ ಕಲ್ತ್ರೆ ಆಗ್ಬಾರ್ದೆ ತಾನೇ ಆಗೋದು. ಸುಮ್ಮನಿರಿ, ನೀವು ಯಾಕೆ ಯತ್ನೆ ಮಾಡಿರಿ ಬಿತ್ತಮ್ಮ? ಯಾಕೆ ಯತ್ನೆ ಮಾಡಿರಿ ನೀವು? ಸುಮ್ಮನಿರಿ, ಎಲ್ಲ ಒಳ್ಳೇದಾಯ್ತದೆ. ಬತ್ತಾನೆ ಕತೆ, ಇನ್ನೆಲ್ಗೋದಾನು? ಎಲ್ಲ ಬೇಜಾರು ಮಾಡ್ಕೊಂಡು ಇಲ್ಲಿ ಕೆಲಸ ಪಲ್ಸ ಮಾಡ್ತಾರೆ ಅನ್ಕೊಂಡ್ರೆ ಬೆಂಗಳೂರು ದಿಕ್ಕು ಹೋಗಿದ್ದಾನೋ ಹೆಂಗೋ, ಯಾರು ಕಂಡಿದಾರು? ಆ ಬೆಂಗಳೂರು ದಿಕ್ಕು ಹೋಗಿರ್ಬೇಕು. ಬತ್ತನ್ ಸುಮ್ಕಿರಿ, ತಲೆ ಕೆಡ್ಸ್ಕೊಬೇಡಿ. ಮೊದ್ಲು ಒಂದ್ಸತಿ ಬೆಂಗಳೂರಲ್ಲಿ ಇತ್ತಿತ್ತಿಲ್ವ ಮಗ?
ಗಾಯತ್ರಿ?
ಹ್ಞೂ, ಒಂದ್ಸತಿ ಹೋಗಿದ್ದ ಕಣತೆ, ಹೋಗ್ಬಿಟ್ಟೆ. ಯಾಸ ಬದಲಾವಣೆ ಮಾಡ್ಕೊಂಡ್ ಮೊದ್ಲು ಹಿಂಗಿದ್ನ, ಮಾಮೂಲಿ ಇದ್ದ. ಅಲ್ಲಿ ಹೋದ್ಮೇಲೆ ಕನ್ನಡಕ ಹಾಕೊಂಡು ಆ ಥರ ಹೇರ್ ಸ್ಟೈಲ್ ಮಾಡ್ಕೊಂಡು ಆಮೇಲೆ ಬಂದಿದ್ದಲ್ವ. ಮೊದ್ಲಿಗೆ ಹಂಗೆ ಇದ್ದಿತ್ತಿಲ್ಲ. ಹ್ಞೂ, ಚೆನ್ನಾಗಿದ್ದ, ಆಮೇಲೆ ಹಿಂಗೆ ಆಗ್ಬಿಟ್ಟು ಬಂದಿದ್ದವನು.
ಹಂಗೆ ಬರ್ತಾರೆ ಸುಮ್ಕಿರಿ ಬಿತ್ತೆಮ್ಮ, ನೀವು ಯೋಚನೆ ಮಾಡಬೇಡಿ.
ಅವರೆಲ್ಲತೆ?
ಅವ್ವ ಅಂತವಿಂದ ಬರ್ತಾ ಇದ್ವಾ, ಅಷ್ಟೊತ್ತಿಗೆ ಇವರು ಪಟೇಲಪ್ಪ ಅವ್ರ ಮನೆಯಿಂದವ ಒಯ್ದ ಒಯ್ಯ ಕೆಲಸ ಮಾಡ್ತಾನಲ್ಲ ಅವನು, ನಿಮ್ಮ ಮನೆ ತಕ್ಕೆ ಒಯ್ತಾ ಇದೆ ಕಣಣ್ಣ. ಯಾಕೋ ಪಟೇಲಪ್ಪ ಅವ್ರು ಬರಕ್ಕೆ ಹೇಳಿದ್ರು, ಬಾ ಅಂದ್ಬಿಟ್ಟು ಕರೀತು. ಅದಕ್ಕೆ ಹೋದ. ಯಾಕೋ ಕಣೆ, ಏನೋ ನನ್ನ ಕೆಲ್ಸಕ್ಕೆ ಹೋಗಿಲ್ಲ ಅವ್ರ ಮನೆಗೆ, ಯಾಕೆ ಕರೆದ್ರು ಕಣೆ ಏನೋ ಕಣೆ. ಅದಕ್ಕೆ ಹೋಗವ್ರೆ. ನಿಮ್ಮ ನಿಮ್ಮ ಅವನು ಹೋಯ್ತು, ಆಮೇಲಿಂದ ನಿನ್ನ ಗಂಡನುವೆ ಇಬ್ಬರು ಹೋದ್ರು. ಯಾಕೆ ಕರೀತಿದ್ರು ನೋಡೋದ ಅಂದ್ಬಿಟ್ಟು. ನಾನು ಇನ್ನು ಅಲ್ಲಿ ನಿಂತ್ಕೊಂಡಿಯಾ, ಗಂಡಸುಗಳು ಮಾತಾಡತ್ತವ, ನನಗೆ ಕೆಲಸ, ಅದಕ್ಕೆ ಕರ್ದಿ ಬಂದೆ ಕಣವ.
ಯಾಕೆ ಕರ್ದಿರ್ಬೋದತ್ತೆ?
ಅದೇನೋ ಕಾಣೆ ಕಣವ, ಅದೇನೋ ಅಂತ ಗೊತ್ತಿಲ್ಲ ನನಗೆ, ದೇವ್ರನಿಗುವೆ ಏನು ಕತೆಯೋ ಏನೋ ಗೊತ್ತಿಲ್ಲ. ಯಾಕೆ ಕರ್ದರು ಪಟೇಲಪ್ಪರು ನೋಡತ್ತಾಳ, ಬರ್ತಾರಲ್ಲ ಕೇಳಕ್ಕಾಯ್ತದೆ, ಗೊತ್ತಾಯ್ತದೆ. ಮಗ ಯಾಕೆ ಕರ್ದಿರು ಪಟೇಲಪ್ಪರು?
ಅದೇ ಕಣವ, ಅವತ್ತು ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿತ್ತಿಲ್ವಾ ಪೊಲೀಸ್ನವ್ರಿಗೆ?
ಹ್ಞೂ ಹ್ಞೂ ಹ್ಞೂ.
ಅಲ್ಲಿಂದ ಫೋನ್ ಮಾಡಿದ್ರಂತೆ. ನಮ್ಮ ಊರಲ್ಲಿ ಪಟೇಲಪ್ಪರ ಮನೇಲಿ ಬಿಟ್ರಿ ಇನ್ಯಾರ ಮನೆ ಇದ್ದದ್ದು ಫೋನು? ಅದಕ್ಕೆ ಅಲ್ಲಿಗೆ ಫೋನ್ ಮಾಡಿದ್ರಂತೆ, ಹಿಂಗೆ ಇಂಥವ್ರಿಗೆ ಒಂಚೂರ ಟೇಸನ್ ತಕ್ಕ ಬರೋಕೆ ಹೇಳಿ ಅಂತ.
ರೀ, ಏನಾಗಿದ್ದದಂತೆ?
ಏನಾಗಿದ್ದದಂದ್ರೆ ನಾನು ಮಾತಾಡಿದಾನ, ಓ ಪೊಲೀಸ್ ಸ್ಟೇಷನ್ ತಕ್ಕಂತೆ ಹೋಗಪ್ಪ ಅಂದ್ಬಿಟ್ಟು ಹಂಗಂತ ಅಂದರು ಪಟೇಲಪ್ಪರು. ಅದಕ್ಕೆ ಹೋಗೋದನ್ಕ ಬಂದೆ ಈಗ.
ಅಯ್ಯೋ ಮುಂಡೆ ಮಗ ಎಣ ಆಗ್ಬಿಟ್ಟವನೆ ಕಣವ, ಎಣ ಆಗ್ಬಿಟ್ಟವನೇ. ನನ್ಗೆ ಗೊತ್ತು ಕಣವ ಎಣ ಆಗವನೆ ಅಂತ.
ಏ ಬಿತ್ತೆಮ್ಮ, ಸುಮ್ ಕುತ್ಕೊಳ್ಳಿ. ಅದಕ್ಕೆ ಸರಿ ಬಿಡಿ ನೀವೇ. ಅದಕ್ಕೆ ಹಂಗ ಅನ್ಕೊಂಡಿರಿ ನೀವು, ಒಳ್ಳೇದಕ್ಕೆ ಕರ್ದವ್ರ ಅನ್ಕೊಳ್ಳಿ, ಸಿಕ್ಕಿರ್ಬೇಕು ಅದಕ್ಕೆ ಕರ್ದವ್ರ ಅನ್ಕೊಳ್ಳಿ. ಯಾಕೆ ಹಿಂಗ ಅಂತಿದ್ದೀರಿ ನೀವು? ಸುಮ್ನಿರಿ ನೀವು. ಒಳ್ಳೇದಕ್ಕೆ ಕರ್ದವ್ರ ಅನ್ಕೊಳ್ಳಿ ಬಿತ್ತೆಮ್ಮ, ಯಾಕೆ ಹಿಂಗೆಲ್ಲ ಕೆಟ್ಟಾಗ ಅನ್ಕೊಂಡಿರಿ?
ಒಳ್ಳೇದು ಅಂತ ಏನು ಅನ್ಕೊಳ್ಳೋದು ಬಿಗ್ತೇಮ, ಒಳ್ಳೇದು ಮಾಡಿದ್ರಲ್ಲ ಒಳ್ಳೇದು ಅನ್ಕೊಳಕ್ಕೆ. ಮುಂಡೆ ಮಗ ನಮ್ ನೀವು ಹೊಟ್ಟೆ ಉರಿಸ್ತಾರಲ್ಲ ಬಿಗ್ತೇಮ.
ಆಯ್ತು ಸುಮ್ಕಿರಿ ಬಿತ್ತೇಮ, ಸುಮ್ಕಿರಿ ಆಯ್ತು, ಏನು ತಲೆಗೆಡ್ಸ್ಕೊಬೇಡಿ, ಸುಮ್ನಿರಿ. ದೇವರು ಒಳ್ಳೇದು ಮಾಡ್ತಾನೆ. ಯಾಕೆ ಯತ್ನೆ ಮಾಡಿರಿ ಬಿತ್ತೆಮ್ಮ, ಯಾಕೆ ಯತ್ನೆ ಮಾಡಿರಿ ನೀವು? ಸುಮ್ನಿರಿ. ಹೋಗ್ಬಿಟ್ಟು ಬರ್ಲಿ ಟೇಷನ್ಗೆ, ಆಮೇಲೆ ತಾನೇ ಗೊತ್ತಾಗೋದು ಒಳ್ಳೇದು ಕೆಟ್ಟದು. ಒಳ್ಳೇದೇ ಆಗಿರ್ತದೆ, ಸುಮ್ಕಿರಿ. ಯಾಕೆ ಯತ್ನೆ ಮಾಡಿರಿ? ಯತ್ನೆ ಗಿತ್ನೆ ಮಾಡಕ್ ಹೋಗ್ಬೇಡಿ, ಸರಿ ಆಯ್ತು ಸುಮ್ಕಿರಿ ಬಿತ್ತೆಮ್ಮ. ಮಗ ಏನಂತ್ಲ?
ಅದೇ ಏನಂತ ನನಗೇನು ಗೊತ್ತು, ಈಗ ಹೋಗ್ಬೇಕು, ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಅದಕ್ಕೆ ಹೇಳ್ಬಿಟ್ಟು ಹೋಗೋದನ್ಕ ಬಂದೆ. ಅಪ್ಪ ಅಲ್ಲಿ ಬಸ್ ಸ್ಟ್ಯಾಂಡ್ ತಗ ಕುಂತಿತ್ತು, ನಾನು ಬಂದೆ.
ಅಪ್ಪನು ಬಂದದಂತ, ಅಪ್ಪನ ಕರ್ಕ ಹೋದಿಯಾ?
ಬೇಡ, ಅಪ್ಪನೇನು ಕರ್ಕೊ ಹೋಯ್ಕಿಲ್ಲ, ನಾನೇ ಹೋಗ್ಬಿಟ್ಟು ಬರ್ತೀನಿ.
ಹ್ಞೂ ಹೋಗ್ಬಿಟ್ಟು ಬರಾಗಪ್ಪ, ಓಟ್ ಬಾ.
ಸರಿ, ಓಟ್ ಬರ್ತೀನಿ, ಸುಮ್ಕಿರಿ.
ಗಾಯತ್ರಿ ಹೋಗಿ ಎದ್ದಿ, ಅದೇನು ನೋಡವು ಏನು ಆಗಿರಕ್ಕೆ ಯಾಕೆ ಹಿಂಗೆ ಯತ್ನೆ ಮಾಡಿರಿ?
ಅಯ್ಯೋ ಬೀಗ್ತಿಯಮ್ಮ, ಆ ನಡಿಪತಿ ಅವ್ರಿಗೆ ಯಾಕೆ ಕಟ್ಕೊಂಡು ಊಟದ್ನಲ್ಲ ನನ್ನ ಮಗ ಅಂದ್ಬಿಟ್ಟು ನಾವು ಈಚೆ ಕಡ್ಡಿ ಈಚೆ ಇತ್ತಾಗ ತೆಗೆದು ಬಡಿಸ್ತಿತ್ತಿಲ್ಲ. ಒಂದು ಕೈ ಮಸಿ ಆಗ್ದಂಗೆ ಸಾಕ್ತೆಗನ ಬಿಕ್ತೆಮ್ಮ ಅವನ್ನ. ಏನು ಕೆಲಸ ಕೊಟ್ಟಿಲ್ಲ ನಾನು, ಸೋಕೆಗೆ ಬೆಳೆಸ್ದೆ. ಅಯ್ಯೋ ನನ್ನ ಮಗ ಚೆನ್ನಾಗಿರ್ಲಿ, ನೋಡಕ್ಕೆ ಚೆನ್ನಾಗವನೇ, ಸೋಕಿಯಾಗಿ ಸಾಕ್ತೆ ಬಿಕ್ತೆಮ್ಮ. ಅಯ್ಯೋ ನಮಗೆ ಭಾಳ ಸುಮಾರು ಇವಳು ಹುಟ್ಟಿ ಎಷ್ಟೋ ವರ್ಷ ಆದ್ಮೇಲೆ ಹುಡ್ತಾ ಆ ಆಸೆ ಮೇಲೆ. ಅಯ್ಯೋ ಚೆನ್ನಾಗಿರ್ಲಿ ಕಣಪ್ಪ ನನ್ನ ಮಗ, ಚೆನ್ನಾಗಿ ಸೋಕಿಗೆ ಬೆಳೀಲಿ ಅಂದ್ಬಿಟ್ಟು ಬೆಳೆಸ್ತೆ ಕಣ್ಬಿಕ್ತೆಮ್ಮ. ಅಯ್ಯೋ ನನ್ನ ಮಗನಿಂದ ನನಗೆ ನೆಮ್ಮದಿನೇ ಇಲ್ದಂಗೆ ಆಗೋಯ್ತಲ್ಲ. ಏನಂತಾರೋ ಏನೋ ಟೇಷನಲ್ಲಿ ಅಂತ ಎದುರು ಕಾಯ್ತಾ ಕೂತದೆ.
ಸುಮ್ಮನೆ ಇರಿ, ಏನು ಹಾಕಿಲ್ಲ. ಅದಕ್ಕೆ ಬಿತ್ತೆಮ್ಮ ಕೆಟ್ಟದ್ದು ಅನ್ಕೊಂಡಿರಿ, ಒಳ್ಳೇದಾಗದೆ ಅನ್ಕೊಳ್ಳಿ, ಸಿಕ್ಕೋನೆ ಅನ್ಕೊಳ್ಳಿ. ಅದಕ್ಕೆ ಸುಮ್ಮನಿರಿ ನೀವು, ತಲೆಗೆಡ್ಸ್ಕೊಬೇಡಿ ನೀವು, ಎಲ್ಲ ಒಳ್ಳೇದಾಯ್ತದೆ. ಸುಮ್ಮನಿರಿ ಬಿತ್ತೆಮ್ಮ, ಯತ್ನೆ ಮಾಡಬೇಡಿ. ಯಾಕೆ ಯತ್ನೆ ಮಾಡಿರಿ ನೀವು? ಸುಮ್ಮನಿರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.